ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಪುರಾಣ ಪ್ರಸಿದ್ಧ ಆವಣಿ ಶ್ರೀ ರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಉಪಸ್ಥಿತಿಯಲ್ಲಿ ತಾಲೂಕು ಮಟ್ಟದ ಆಡಳಿತ ಅಧಿಕಾರಿಗಳು ಮುಜರಾಯಿ ಅಧಿಕಾರಿಗಳು ಗ್ರಾಮಸ್ಥರು ಆವಣಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರು ದೇವಾಲಯದ ಸಂಬಂಧಿಸಿದ ಸಿಬ್ಬಂದಿ ವರ್ಗದವರು ಜಾತ್ರೆಯ ಪೂರ್ವಭಾವಿ ಸಭೆಯಲ್ಲಿ ಭಾಗಿಯಾಗಿ ಜಾತ್ರೆಯ ಸಮಯದಲ್ಲಿ ಬರುವ ಭಕ್ತಾದಿಗಳಿಗೆ ಹಾಗೂ ಜಾನುವಾರುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಸಲ್ಲಾಪುರಮ್ಮ ದೇವರ ಮೆರವಣಿಗೆ ಬರುವ ದಾರಿಯಲ್ಲಿ ಹಾಲಿ ಇರುವ ಟ್ರೆನ್ಶನ್ನು ಮುಚ್ಚಿ ದಾರಿಯನ್ನು ಸುಗಮವಾಗಿ ಸಾಗಲು ಶೌಚಾಲಯ ವ್ಯವಸ್ಥೆ ವಸ್ತು ಪ್ರದರ್ಶನ ಸಾರಿಗೆ ವ್ಯವಸ್ಥೆ ಅಕ್ರಮ ಮದ್ಯ ಮಾರಾಟ ನಿರಂತರ ವಿದ್ಯುತ್ ವ್ಯವಸ್ಥೆ ಸಾಂಕ್ರಾಮಿಕ ರೋಗ ಹರಡದಂತೆ ಕಾಪಾಡುವ ವಿಚಾರ ಜಾತ್ರೆಗೆ ಬರುವ ಜಾನುವಾರುಗಳಿಗೆ ರೋಗ ಹರಡದಂತೆ ಕಾಪಾಡಲು ಶಾಂತಿ ಮತ್ತು ಸುವ್ಯವಸ್ಥೆ ಮುನ್ನೆಚ್ಚರಿಕೆ ಕ್ರಮ ವಹಿಸುವ ವಿಚಾರ ರಥೋತ್ಸವ ದಿನದಂದು ರಾಜಕೀಯ ನಾಯಕರು ಅಂದರೆ ನನ್ನನ್ನು ಸೇರಿಸಿ ಮಹಾದ್ವಾರದಿಂದ ದೇವಾಲಯದ ಮುಂದೆ ಮೆರವಣಿಗೆಯನ್ನು ಈ ವರ್ಷದಿಂದ ಯಾವುದೇ ಕಾರಣಕ್ಕೂ ನಡೆಯಲು ಅವಕಾಶ ನೀಡಬೇಡಿ ಲಕ್ಷಾಂತರ ಭಕ್ತರು ರಥೋತ್ಸವಕ್ಕೆ ಬಂದಿರುತ್ತಾರೆ ಅವರಿಗೆ ನಮ್ಮಿಂದ ತೊಂದರೆಯಾಗುವುದು ಬೇಡ ಅದೇ ರೀತಿ ಯಾವುದೇ ಸಮಾಜ ಸೇವಕರ ರಾಜಕೀಯ ವ್ಯಕ್ತಿಗಳ ಬ್ಯಾನರ್ ಕಡ್ಡಾಯವಾಗಿ ನಿಷೇಧ ಮಾಡಿ ಎಂದು ಪೊಲೀಸ್ ಇಲಾಖೆಗೆ ಆದೇಶ ಮಾಡಿದರು ಅದೇ ರೀತಿ ಜಾತ್ರೆಗೆ ಅಧಿಕಾರಿಗಳ ಸಹಕಾರ ಒತ್ತಡ ಹಾಕಿ ತೆಗೆದುಕೊಳ್ಳಬೇಡಿ ಅವರ ಸಹಕಾರ ಎಷ್ಟು ಸಾಧ್ಯವಿದೆಯೋ ಅಷ್ಟು ತೆಗೆದುಕೊಳ್ಳಿ ಅಧಿಕಾರಿಗಳನ್ನು ಪೀಡಿಸಬೇಡಿ ಉಳಿದ ಸಹಕಾರ ನನ್ನ ವೈಯಕ್ತಿಕವಾಗಿ ಕೊಡುತ್ತೇನೆಂದು ತಿಳಿಸಿದರು ನಂತರ ಗ್ರಾಮಸ್ಥರು ಮತ್ತು ಅಧಿಕಾರಿಗಳ ಅಹವಾಲುಗಳನ್ನು ಚರ್ಚಿಸಿ ಶ್ರೀರಾಮಲಿಂಗೇಶ್ವರ ಬ್ರಹ್ಮರೋಥೋತ್ಸವ ಯಾವುದೇ ಅಡಚಣೆ ಇಲ್ಲದೆ ನಡೆಸಲು ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನಿಸಲಾಯಿತು ವರದಿ ಬಜರಂಗಿ ಚಲಪತಿ ಮೂಡಲಕಿರಣ ಅಧಿಕಾರಿಗಳು ಐತಿಹಾಸಿಕ ರಾಮಲಿಂಗೇಶ್ವರ ಇದು ವಿಜೃಂಭಣೆ ಅಂತ ಹೇಳ್ಬೋದು ಈಗಾಗಲೇ ಮೊದಲ ಸೆಷನ್ನಲ್ಲಿ ನಂಗೆ ಸ್ವಲ್ಪ ಭಯ ಇತ್ತು ಸ್ವಲ್ಪ ಮಾತಾಡೋಕೆದ್ದಿಂತ ಸ್ವಲ್ಪ ನರ್ವಸ್ ಇದ್ದೆ ಆ ಸಂದರ್ಭದಲ್ಲಿ ಪ್ರವಾಸೋದ್ಯಮ ನಿಗಮವನ್ನು ಒಂದು ಗಮನ ಸೆಳೆದ ಮುಖಾಂತರವಾಗಿ ಏನು ನಮ್ಮ ಮೂಡಲು ಬಾಗಿಲು ಮುಳುಬಾಗಿಲು ಒಂದು ಐತಿಹಾಸಿಕವನ್ನು ನಾನು ಸ್ವಲ್ಪ ಅಲ್ಲಿ ಪ್ರಸ್ತಾಪ ಮಾಡಿದೆ ಆ ಸಂದರ್ಭದಲ್ಲಿ ಸರ್ಕಾರ ಒಪ್ಪಿಕೊಂಡು ಮತ್ತು ಗರುಡ ದೇವಸ್ಥಾನಕ್ಕೆ ಕುರುಡುಮಲೆ ದೇವಸ್ಥಾನಕ್ಕೆ ಒಂದು ಈಶ್ವರನ ದೇವಸ್ಥಾನಕ್ಕೆ ಅಂದರೆ ಸೋಮೇಶ್ವರನ ದೇವಸ್ಥಾನಕ್ಕೆ ಸಾರಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ದರ್ಗಾಗೆ ಹಾಗೂ ಏನು ನಮ್ಮ ವಿರೂಪಾಕ್ಷ ಸೋಮಲಿಂಗೇಶ್ವರ ಆ ದೇವಸ್ಥಾನಕ್ಕೆ ಮತ್ತು ಈ ದೇವಸ್ಥಾನಕ್ಕೆ ಒಂದು ಪ್ರವಾಸೋದ್ಯಮ ನಿಗುವನ್ನು ಮೆಚ್ಚಿಸಿ ಸುಮಾರು ಕೋಟಿಲಿ ಅನುದಾನವನ್ನು ಈಗಾಗಲೇ ಅವರು ಒಪ್ಕೊಂಡಿದ್ದಾರೆ ಈಗಾಗಲೇ ಎರಡು ಮೂರು ದೇವಸ್ಥಾನಕ್ಕೆ ವಿರೂಪಾಕ್ಷ ದೇವಸ್ಥಾನಕ್ಕೆ ಐವತ್ತೆಂಟು ಲಕ್ಷವನ್ನು ನಿನ್ನೆ ಎಲ್ ಕೊಟ್ಟು ಬಿಡುಗಡೆ ಮಾಡ್ಕೊಂಡಿದ್ದೀವಿ ನಾಳೆ ಅಥವಾ ನಾಳೆದು ವರ್ಕ್ ಸ್ಟಾರ್ಟ್ ಮಾಡ್ತಾ ಇದೀವಿ ಈಗಾಗಲೇ ಎಲ್ಲ ಅಧಿಕಾರಿಗಳು ಬಂದು ಆವಣಿ ಬೆಟ್ಟವನ್ನು ಕರ್ನಾಟಕ ರಾಜ್ಯದ ಪ್ರವಾಸೋದ್ಯಮ ನಿಗಮ ಒಂದು ದಿವಸ ಟೂರ್ ಅಂತ ಹೇಳ್ಬಿಟ್ಟು ವ್ಯವಸ್ಥೆ ಮಾಡಲಿಕ್ಕೆ ಕೆ ಎಸ್ ಟಿ ಡಿ ಸಿ ಕರ್ನಾಟಕ ಟೂರಿಸಮ್ ಡಿಪಾರ್ಟ್ಮೆಂಟ್ ಒಪ್ಕೊಂಡಿದ್ದಾರೆ ಈಗಾಗಲೇ ಮಾದರಿ ಮಾಡ್ಕೊಂಡು ಹೋಗಿದೆ ಮುಂದಿನ ವರ್ಷಗಳಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಸೀತೆ ಇಲ್ಲಿ ಬಂದು ಯಾವ ಥರ ಒಂದು ಅದನ್ನು ಐತಿಹಾಸಿಕ ಒಂದು ಪುಸ್ತಕವನ್ನು ಬಿಡು ಅಲ್ಲೇ ಡಿ ಸಿ ರೆಡಿ ವೆಂಕಟರಾಜು ರೆಡಿ ಮಾಡಿ ಬುಕ್ ಕೊಟ್ಟಿದ್ದಾರೆ ಒಳ್ಳೆ ಇಡೀ ಎರಡು ಕರ್ನಾಟಕ ಆಂಧ್ರ ಮತ್ತು ತಮಿಳುನಾಡು ದೇಶದಲ್ಲಿ ಒಂದು ಐತಿಹಾಸಿಕ ಸ್ಥಳವನ್ನು ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆನ ಮಾಡಿ ಈಗಾಗಲೇ ರೋಡು ಮೂರು ಮೂರುವರೆ ಕೋಟಿ ರೋಡನ್ನು ವ್ಯವಸ್ಥೆ ಮಾಡಿ ಎಲ್ಲ ವ್ಯವಸ್ಥೆನ ಪ್ರಾರಂಭ ಮಾಡಿದ್ದೀವಿ ಭವಿಷ್ಯ ನೆಕ್ಸ್ಟ್ ವರ್ಷ ಒಳಗಡೆ ಇದೆಲ್ಲ ಕ್ಲೋಸ್ ಆಗುತ್ತೆ ರಾಮಲಿಂಗೇಶ್ವರನ ಒಂದು ಜಾತ್ರೆ ಅಂತಂದರೆ ಇಡೀ ನಿಮ್ಮೊಬ್ಬರು ಸಂಬಂಧಪಟ್ಟಿದ್ದಲ್ಲ ಇಡೀ ಡಿಸ್ಟಿಕ್ ಸಂಬಂಧಪಟ್ಟಿದ್ದು ನಾವೆಲ್ಲ ಎಲ್ಲ ಬರ್ತೀವಿ ಸೊ ಅದರಿಂದ ಅದನ್ನು ಪೂರ್ವ ವ್ಯವಸ್ಥೆಯನ್ನು ಶುಚೇತ್ವವನ್ನು ಒಂದು ವ್ಯವಸ್ಥೆ ಮಾಡಲಿಕ್ಕೆ ಅಂತ ಪೂರ್ವ ಕರೆದು ಎಲ್ಲ ಡಿಪಾರ್ಟ್ಮೆಂಟು ತುಂಬ ಒಂದು ಉತ್ಸುಕದಿಂದ ಒಪ್ಪಿಕೊಂಡು ಯಾರಿಗೂ ತೊಂದರೆ ಆಗ್ದಂಗೆ ನಮ್ಮನ್ನು ಬಂದು ಬೈಕೊಂಡು ಹೋಗ್ದಂಗೆ ಯಾರಾದರೂ ಮದುವೆಗೆ ಬಂದರೆ ಊಟ ಇಲ್ಲದೇ ಏಳರ ಪೆನಿಲ್ಟಿ ಇದೆ ಅಂತ ಹೇಳ್ತಾರೆ ಆಯ್ತಲ್ವಾ ಯಾರಾದರೂ ಊರಿಗೆ ಬಂದು ತೊಂದರೆ ಆದರೆ ಯಾವ ಊರು ಜನನ ಅಂತ ನಮ್ಮನ್ನು ಬೈತಾರೆ ಸೊ ಅದರಿಂದ ನಾವೆಲ್ಲ ಒಂದು ಎಲ್ಲ ಒಂದು ಜನಾಂಗದವರು ಎಲ್ಲ ಪಕ್ಷದವರು ಸೇರಿ ಈ ಜಾತ್ರೆಯನ್ನು ಒಂದು ಪ್ರತಿಷ್ಠಿತವಾಗಿ ತೊಗೊಂಡೋಗೋಣ ಯಾಕಂದರೆ ಯಾರೂ ಮಾನ ಹೋಗ್ಬಾರ್ದು ತೊಗೊಂಡೋಗೋಣ ಯಥಾ ಪ್ರಕಾರವಾಗಿ ಹೆಂಗೋಗುತ್ತೆ ಅದು ಹೋಗಲಿ ವಿಶೇಷವಾಗಿ ಏನೇನು ಮಾಡಬೇಕೋ ಎಲ್ಲವನ್ನು ಮಾಡ್ತೀವಿ ಅಂತ ಹೇಳ್ತಾ ಸೊ ಎಲ್ಲರೂ ಸ್ಪಂದಿದ್ದಕ್ಕೆ ಎಲ್ಲ ಅಧಿಕಾರಿಗಳು ಸ್ಪಂದಿಸಿದ್ದಕ್ಕೆ ಇವತ್ತು ಸಾಯಂಕಾಲ ಪ್ರೆಸ್ಟಿಂಗ್ಸ್ ಬರೀರಿ ಯಾವ ಡಿಪಾರ್ಟ್ಮೆಂಟ್ ಏನು ಅಂತ ಎಲ್ಲ ಬರೀರಿ ಯಾರಿಗೂ ಕಾಟ ಕೊಡೋಕೆ ಹೋಗ್ಬೇಡಿ ಯಾರಿಗೂ ಚಾರ್ಜ್ ಮಾಡೋಕೆ ಹೋಗಬೇಡಿ ನಮ್ಮ ಫಸ್ಟ್ ಕಂಡೀಷನ್ ಓಕೆನಾ ಒಬ್ಬಕ್ಕೆ ಕಂಡೀಷನ್ ಹಾಕ್ಬಿಟ್ಟು ಯಾವುದೋ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದು ಮಾಡು ಇದು ಅದು ಮಾಡು ಅಂತ ಅವರಲ್ಲಿ ತಂದು ಕೊಡ್ತಾರೆ ಏನೋ ಸರ್ಕಾರದ ಹೊಸ ಬರ್ತದೆ ಸೊ ಇರೋದ್ರಲ್ಲಿ ನಾವು ಏನೇನು ಮಾಡಬೇಕು ಎಲ್ಲ ಸುಸೂತ್ರ ಮಾಡ್ಕೋಣ ಮಿಕ್ಕಿದ್ದು ನಾನು ಹೇಳಿ ನನ್ನ ಕೈಯಿಂದ ಹಾಕ್ಕೊಡ್ತೀನಿ ಸೊ ಅದನ್ನು ಮಾಡ್ಕೊಂತ ಈ ಜಾತ್ರೆಯನ್ನು ರಾಮಲಿಂಗೇಶ್ವರ ಜಾತ್ರೆಯನ್ನು ಎಕ್ಸ್ಪೆಷಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಸರ್ ತಾವುಗಳು ಸ್ವಲ್ಪ ಸ್ಟ್ರಿಕ್ಟಾಗಿ ಇದನ್ನು ನಡೆಸ್ಕೊಡ್ಬೇಕಾಗುತ್ತೆ ಯಾಕೆಂದರೆ ಹೈಯೆಸ್ಟು ಇಲ್ಲಿ ಕಳ್ತನ ಆಗತಕ್ಕಂಥ ಜಾಗ ವರ್ಷ ಮೂರು ಜನಕ್ಕೆ ಈ ಜಾತ್ರೆ ಹೊಸದನ್ನು ಕಾಣಿಸುತ್ತೆ ಎಂಟರಿಂದ ಹತ್ತು ಲಕ್ಷ ಜನ ಒಂದು ದಿವಸ ಸೇರ್ತಾರೆ ಸೊ ಮರಳಾಕರು ಜನ ಬಿಡ್ತಕ್ಕಂಥದ್ದು ಸಾಕಷ್ಟು ಪಿಟ್ಪಾಕೆಟ್ಸ್ ಆಗಿರ್ತಕ್ಕಂಥದ್ದು ಸನ್ನಿವೇಶಗಳು ಇಲ್ಲಿದ್ದಾವೆ ಈ ಜಾತ್ರೆಗೆ ಬರ್ತಾರೆ ಸುಮಾರು ಜನ ಅವ್ರದ್ದು ಗ್ಯಾಂಗ್ ಹೆಂಗಿದೆ ಸೊ ಅದನ್ನು ವಿಶೇಷವಾಗಿ ಸ್ವಲ್ಪ ತಡೆ ಹಿಡಿದು ಯಾರೇ ಹೊಸಬ್ರ ಕಂಡ್ರು ಕೂಡ ಸ್ವಲ್ಪ ಇದು ಮಾಡ್ಕೊಂಡು ಬ್ಯಾನರ್ನೆಲ್ಲ ಎಲ್ಲ ಬ್ಯಾನ್ ಮಾಡಿ ಈ ಜಾತ್ರೆನ ನಿಮ್ಮ ನಿರೀಕ್ಷೆಗೂ ಬೀರಿ ನಡೆಸ್ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ಕೊತೀನಿ ಅಂತ ಹೇಳ್ತಾ ಎಲ್ಲ ನಮ್ಮ ಅಧಿಕಾರಿಗಳ ಜೊತೆ ಸೇರಿ ಈ ಜಾತ್ರೆಯನ್ನು ಚೆನ್ನಾಗಿ ನಡೆಸ್ಕೊಡ್ತೀವಿ ಅಂತ ಹೇಳ್ತಾ ಪೂರ್ವ ಸಭೆಗೆ ತಾವೆಲ್ಲ ಬಂದು ತಮ್ಮ ಸಲಹೆಗಳನ್ನು ತಮ್ಮ ಮಾರ್ಗದರ್ಶನ ನೀಡಿದ್ದಕ್ಕೆ ಅನಂತ ಅನಂತ ಧನ್ಯವಾದ ತಿಳಿಸ್ತಾ ರಾಮಲಿಂಗೇಶ್ವರ ಸ್ವಾಮಿ ತಮ್ಮೆಲ್ಲ ಕುಟುಂಬಕ್ಕೆ ಒಳ್ಳೇದು ಮಾಡಿ ಇಡೀ ಆವಣಿ ಜಾತ್ರೆ ಯಶಸ್ವಿ ಆಗಲಿ ಅಂತ ಒಬ್ಬ ಶಾಸಕರ ಕಡೆಯಿಂದ ನಾನು ನಿಮ್ಮೆಲ್ಲರಿಗೂ ಒಂದು ಪ್ರಣಾಮಗಳನ್ನು ಮತ್ತು ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಸೊ ಎರಡು ದಿನ ಜ ಎರಡು ದಿವಸ ರಥ ದಿವಸ ಮತ್ತು ಫಲಕ ದಿವಸ ಎರಡು ದಿವಸ ನಾನು ಇಪ್ಪ ನಾನು ಇಲ್ಲೇ ಇರ್ತೀನಿ ಈ ಜಾತ್ರೆ ನಡೆಸಿಕೊಡ್ತೀನಿ ಅಂತ ಹೇಳ್ತಾ ಸೊ ಅದಕ್ಕೋಸ್ಕರ ಕರೆದು ನಾನು ನಿಮ್ಮ ಮಾರ್ಕೇಶ್ಗೆ ಬರ್ತಿನಿ ಬಿಡ್ಬ್ರೋ ಇಲ್ಲ ಓಕೆ ಎಲ್ರಿಗೂ ಅಂತ ಹೇಳ್ತಾ ಸೊ ಈಗ ಪ್ರಕಾರವಾಗಿ ನಾಟಕ ಹೋಗುತ್ತೆ ಯಥಾ ಪ್ರಕಾರವಾಗಿ ಜಾತ್ರೆ ಆಗುತ್ತೆ ಮನೋರಂಜನೆ ಇರ್ತದೆ ಏನು ತೊಂದರೆ ಆಗ್ದಂಗೆ ಇನ್ನೊಬ್ರಿಗೆ ಆಗ್ದಂಗೆ ನಡ್ಸ್ಕೋಣ ಅಂತ ಹೇಳ್ತಾ ನಿಮ್ಮ ಎಲ್ಲ ಸಹಕಾರಕ್ಕೂ ಧನ್ಯವಾದ ತಿಳ್ಸೋ ನಾನು ಮಾತು ಮುಗಿಸ್ತೀನಿ ಇದ್ದೀನಿ ಎಲ್ರಿಗೂ ಒಳ್ಳೆಯದಾಗಿ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತು